Hi hi friends, welcome to Shubhashree Beauty ಟಿಪ್ಸ್ಗೆ, welcome to vlog. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ, ನೀವು ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂಡು ಅಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡಿ ಕ್ಲೀನಪ್ ತೋರಿಸ್ತಾ ಇದ್ದೀನಿ. ನಾನು ಮನೇಲೇ ಯಾವ ರೀತಿ ಮಾಡ್ಕೋಬೋದು ಮಾಡ್ಕೋಬೋದು ಅಂತ ಕ್ಲೀನಪ್ ಮಾ ತೋರಿಸ್ತಾ ಇದ್ದೀನಿ ನಿಮಗೆ. ನಾನಿಲ್ಲಿ ಒಂದು ಸ್ಪೂನ್ ಅಕ್ಕಿ ಅಕ್ಕಿ ಹಿಟ್ಟಿಗೆ ಒಂದು ಗಟ್ಟಿಯಾಗಿರೋ ಎರಡು ಸ್ಪೂನ್ನ ಮೊಸರು ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಕ್ರೀಮಿ ಥರ ಮಾಡ್ಕೊಳ್ಳಿ, ನೀರಾಗಿ ಮಾಡ್ಕೋಬೇಡಿ. ನಾನಿಲ್ಲಿ ಒಂದು ಪೀಸ್ ಆ್ಯಪಲ್ನ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ ನಾನೇನ. ಇವ್ರಿಗೆ ಬಂದುಬಿಟ್ಟು ಡಲ್ನೆಸ್, ಸುಮ್ಮನೆ ಜಸ್ಟ್ ಡಲ್ ಸ್ಕಿನ್ ಡಲ್ ಆಗಿರೋದ್ರಿಂದ ಅಷ್ಟೇ ಇದು ಇದು ಮಾಡ್ತಾಯಿದ್ದೀನಿ ನಾನು. ಫ್ರೆಂಡ್ಸ್, ಇದು ಬಂದುಬಿಟ್ಟು ಓನ್ಲಿ ನಾರ್ಮಲ್ ಸ್ಕಿನ್ ಡಲ್ ಆಗಿರುತ್ತಲ್ವ, ಸ್ಕಿನ್ ಡಲ್ ಆಗಿರೋರಿಗೆ ಮಾತ್ರ ಇದು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ, ಚೆನ್ನಾಗಿ ಗ್ಲೋ ಕೊಡುತ್ತೆ ಇದು. ಈ ಥರ ನೀರು ಹಚ್ಚಿ ಮೊದಲು ಫಸ್ಟು ನಾವು ಈ ಥರ ನೀರು ಹಚ್ಚಿ ಕ್ಲೀನ್ ಮಾಡ್ಕೊಂಬಿಡ್ಬೇಕು. ನೀವೇ ಮಾಡ್ಕೊಂಡಿದ್ರು ಕೂಡ ನೀರಾಗಿ ಈ ಥರ ಫಸ್ಟು ನೀವು ಆ ನೀರಿಂದ ಕ್ಲೀನ್ ಮಾಡಿಕೊಂಡು ಆಮೇಲೆ ನಾವು ಇದು ಮಾಡ್ಕೊಂಡಿರೋಂಥ ಅಕ್ಕಿ ಹಿಟ್ಟು ಮೊಸರನ್ನ ಅಪ್ಲೈ ಮಾಡ್ಕೋಬೇಕು. ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಫ್ರೆಂಡ್ಸು, ಕಣ್ಣು ಮೇಲೆ ಹುಷಾರು ಮಾಡ್ಕೋಬೇಕಾದ್ರೆ, ಕಣ್ಣಿನ ಮೇಲೆ ಹುಷಾರು ಫ್ರೆಂಡ್ಸ್. ಈ ಥರ ನೀಟಾಗಿ ಮಸಾಜ್ ಬರಬೇಕು. ಎಷ್ಟು ನೀವು ಮಸಾಜ್ನ ನೀಟಾಗಿ ಕೊಟ್ಕೊತೀರೋ ಅಷ್ಟು ಚೆನ್ನಾಗಿ ಗ್ಲೋನೆಸ್ ಕೊಡುತ್ತೆ ಫ್ರೆಂಡ್ಸ್ ಇದು. ಎಷ್ಟೇ ನೀವು ಡೆಡ್ ಸ್ಕಿನ್ ಇರಲಿ, ಡಲ್ನೆಸ್ ಇರಲಿ, ಎಲ್ಲನೂ ರಿಮೂವ್ ಆಗುತ್ತೆ ಫ್ರೆಂಡ್ಸ್. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಒಂದು ಲೈಕ್ ಕೊಟ್ಟರೆ ನಮ್ಗೆ ಎಷ್ಟು ಖುಷಿಯಾಗುತ್ತೆ ಅಂತಂದರೆ ಇನ್ನೂ ವೀಡಿಯೋಸ್ ಹೆಚ್ಚು ಹೆಚ್ಚು ಹಾಕೋಕ್ಕೆ ಅಷ್ಟು ನಮಗೆ ಉತ್ಸಾಹ ಬರುತ್ತೆ. ಅಷ್ಟು ಒಳ್ಳೆ ಒಳ್ಳೆ ವೀಡಿಯೋಸ್ನ ಹಾಕಬೇಕು ಅಂತ ಅನಿಸುತ್ತೆ ನಮಗೆ. ಪ್ಲೀಸ್ ಒಂದು ಕಮೆಂಟ್ ಮಾಡೋದನ್ನ, ಲೈಕ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ ಪ್ಲೀಸ್. ಈ ಥರ ನೀಟಾಗಿ ಮಸಾಜ್ ಮಸಾಜ್ ಬರಬೇಕು ಫ್ರೆಂಡ್ಸ್. ಈ ಥರ ನೀವು ತುಂಬ ಪ್ರೆಷರ್ ಹಾಕಬೇಡಿ, ನೀಟಾಗಿ ನೀವು ಮೀಡಿಯಮ್ ಆಗಿಲ್ಲ ಪ್ರೆಷರ್, ಮೀಡಿಯಮ್ ಮೀಡಿಯಮ್ ಪ್ರೆಷರ್ ಹಾಕ್ಕೊಂಡು ಮಾಡ್ಕೊಳ್ಳಿ. ಜಾಸ್ತಿ ಪ್ರೆಷರ್ ಹಾಕೋಬೇಡಿ. ಜಾಸ್ತಿ ಪ್ರೆಷರ್ ಹಾಕೋದ್ರಿಂದ ಸ್ಕಿನ್ ರೆಡ್ಡಿಶ್ ಆಗುತ್ತೆ, ಪಿಂಕಿಶ್ ಆಗಿ ಉರಿ ಸ್ಟಾರ್ಟ್ ಆಗುತ್ತೆ. ನೀವು ಯಾ ನನ್ನ ವೀಡಿಯೋನ ಚೆಕ್ ಮಾಡಿ ಫ್ರೆಂಡ್ಸ್. ನಾನು ಹೋದ್ಸಲ ಹಾಕಿರೋ ವೀಡಿಯೋನ ಯಾರೂ ಕಮೆಂಟ್ ಹಾಕಿಲ್ಲ, ನನಗೆ ತುಂಬಾ ಬೇಜಾರಾಯಿತು. ಪ್ಲೀಸ್ ಯಾರಾದ್ರೂ ಈ ವಿಡಿಯೋ ನೀವು ನೋಡಿದರೆ ನೋಡಿದರೆ ನಿಮಗೆ ಹೆಲ್ಪ್ ಆಗಿತ್ತು, ನಿಮಗಿದು ಈ ಈ ವಿಡಿಯೋನಿಂದ ವೀಡಿ ಈ ಟಿಪ್ಸ್ ನಿಮಗೆ ಹೆಲ್ಪ್ ಆಯಿತು ಅಂತಂದರೆ ಪ್ಲೀಸ್ ಹೇಗೆ ರಿಸಲ್ಟ್ ಬಂತು ಅನ್ನೋದನ್ನು ಹೇಳಿ ಪ್ಲೀಸ್. ಕಮೆಂಟ್ ಮುಖಾಂತರ ಹೇಳಿದರೆ ನನಗೂ ಒಂದು ಖುಷಿ ಆಗುತ್ತೆ, ನನಗೂ ಬೇರೆ ಬೇರೆ ಥರ ಹಾಕೋದಕ್ಕೆ ನನಗೂ ಖುಷಿ ಆಗುತ್ತೆ.
ಓಕೆನಾ ಫ್ರೆಂಡ್ಸ್? ಈ ಥರ ಮಾಡ್ಕೋ ಮಾಡ್ಕೊಳ್ಳಿ. ಈ ಥರ ಬರಬೇಕು, ನೀಟಾಗಿ ಬರಬೇಕು. ಹಾಂ, ನಾನಿಲ್ಲಿ ಫಾಸ್ಟಾಗಿ ವೀಡಿಯೋನ ಟೈಮ್ ಆಗುತ್ತೆ ಅಂತಂದೇಳಿ ಫಾಸ್ಟಾಗಿ ಓಡಿಸ್ತಿದ್ದೀನಿ ಅಷ್ಟೇ, ಇಲ್ಲ ವೀಡಿಯೋನೇ ಫುಲ್ಲು ಲೆಂತಿ ಆಗುತ್ತೆ ಒಂದು ಕಾರಣಕ್ಕೆ ಫಾಸ್ಟಾಗಿ ಓಡಿಸ್ತಿದ್ದೀನಿ ಅಷ್ಟೇ. ನೀವು ಈ ಥರ ಫಾಸ್ಟಾಗಿ ಹೋಗ್ತಿದೆ ಅಂತಂದೇಳಿ ರಫ್ ಆಗಿ ಮಾಡ್ಕೊಬಿಡಬೇಡಿ, ಸ್ಮೂತಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ವಿಡಿಯೋ ನೋಡಿದ ಮೇಲೆ ಕಮೆಂಟ್ ಹಾಕಿ ಪ್ಲೀಸ್. ನಿಮಗೆ ಈ ರಿಸಲ್ಟ್ ಹೇಗೆ ಬಂತಂತ ನನಗೆ ಒಂದು ಕಮೆಂಟ್ ಹೇಗೆ ಹಾಕಿದರೆ ನನಗೆ ಇನ್ನೂ ಜಾಸ್ತಿ ಉತ್ಸಾಹ ಬರುತ್ತೆ. ನೋಡಿ, ಈ ಥರ ಒರೆಸ್ಕೊಂಬಿಡ್ಬೇಕು ಫ್ರೆಂಡ್ಸ್. ಆದ ಸ್ಕ್ರಬ್ನ ನೀವು ಒಂದು ಹತ್ತು ನಿಮಿಷ ಮಾಡ್ಕೊಳ್ಳಿ, ಹತ್ತರಿಂದ ಹದಿನೈದು ನಿಮಿಷ ಲಾಸ್ಟ್ ಫ್ರೆಂಡ್ಸ್. ಹದಿನೈದು ನಿಮಿಷದ ಮೇಲೆ ಜಾಸ್ತಿ ಹೋಗಬೇಡಿ. ಈ ಥರ ಸ್ವಲ್ಪನೂ ಬಿಡ ಬಿಡದಿರೋಂಗೆ ಕ್ಲೀನಾಗಿ ಒರೆಸ್ಕೊಂಬಿಡಿ. ಇಲ್ಲ ಅಂತಂದರೆ ಸ್ವಲ್ಪ ಅದು ಏನಾದ್ರು ಉಳಿದಿತ್ತು ಅಂತಂದರೆ ಅದ್ರ ಮೇಲೆ ರಫ್ನೆಸ್ ಆಗಿರುತ್ತೆ, ರಫ್ ಆಗಿ ಉಳ್ಕೊಳ್ಬಿಡುತ್ತೆ ಅದು. ಈ ಥರ ನೀಟಾಗಿ ಒರೆಸ್ಕೊಂಬಿಟ್ಟು ಪ್ಯಾಕ್ನ ಹಾಕ್ಕೋಬೇಕು. ನಾನಿಲ್ಲಿ ಆ್ಯಪಲ್ ಪ್ಯಾಕ್ ಪ್ಯಾಕ್ ಹಾಕ್ತಿದ್ದೀನಿ, ಆ್ಯಪಲ್ ಫ್ರೂಟ್ನ ಪ್ಯಾಕ್ ಹಾಕ್ತಿದ್ದೀನಿ. ನಿಮ್ಮಲ್ಲಿ ನಿಮ್ಮ ಮನೇಲಿ ಎನಿ ಫ್ರೂಟ್, ನೀವು ಯಾವುದೇ ಪಪ್ಪಾಯ ಆಗಿರಲಿ, ಬನಾನ ಆಗಿರಲಿ, ಯಾವುದೇ ಆಯಿತು, ಕಲ್ಲಂಗಡಿ ಆಯಿತು, ಪೊಮಗ್ರಾನೆಟ್ ಆಯಿತು, ಯಾವುದೇ ಒಂದು ಎನಿ ಫ್ರೂಟ್ ಎನಿ ಫ್ರೂಟ್ ಬೇಕಾದರೂ ಹಾಕ್ಕೋಬೋದು ಫ್ರೆಂಡ್ಸ್. ಇದು ಟೈಟಾಗಿ ಒರೆಸ್ಬೇಡಿ. ಇದನ್ನ ನಾನು ಸ್ಮೂತಾಗಿ ಹ್ಯಾಂಡಲ್ ಮಾಡ್ತಿದ್ದೀನಿ, ಅದೇ ಥರ ಸ್ಮೂತಾಗಿ ಹ್ಯಾಂಡಲ್ ಈ ಥರ ನಾನು ಯಾವ ಥರ ಸ್ಮೂತಾಗಿ ಹ್ಯಾಂಡಲ್ ಮಾಡ್ತೀನೋ ಅದೇ ಥರ ಸ್ಮೂತಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ ನೀವು ಕೂಡ. ನೀಟಾಗಿ ಒರೆಸ್ಕೊಂಬಿಡಿ. ಇದಾದಮೇಲೆ ಪ್ಯಾಕ್ನ ಯೂಸ್ ಮಾಡ್ಕೊಳ್ಳಿ. ನೋಡಿ, ಪಪ್ಪಾಯ ನಾವು ಸಾರಿ ಆ್ಯಪಲ್ನ ಸ್ಮ್ಯಾಶ್ ಸ್ಮ್ಯಾಶ್ ಮಾಡಿ ಇಟ್ಕೊತಿದ್ದೆ ಆ್ಯಪಲ್ನ ಅಪ್ಲೈ ಮಾಡ್ಕೊತಿದ್ದೀನಿ. ನೋಡಿ, ಈ ಥರ ನೋಡಿ ಮೊದಲು ಹೇಗಿತ್ತು ಸ್ಕಿನ್ ಇವ್ರಿಗೆ, ಈ ಥರ ಈಗ ಹೇಗೆ ಹೇಗೆ ಕಾಣ್ತಿದೆ, ಈ ಥರ ಆಗುತ್ತೆ. ಈ ಥರ ಇನ್ನೂ ಚೆನ್ನಾಗಿ ಗ್ಲೋನೆಸ್ ಕಾಣುತ್ತೆ. ಈ ಥರ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಕೋ ಹಾಕೋಬೇಕಾದ್ರೆ ಕಣ್ಣಿನ ಮೇಲೆ ಹುಷಾರು, ನೋಡಿಕೊಂಡು ಹಾಕ್ಕೊಳ್ಳಿ. ನೀವು ಕಣ್ಣು ಬಿಟ್ಟು ಕಣ್ಣನ್ನು ಸ್ಕಿಪ್ ಮಾಡಿ ಕೂಡ ಹಾಕೋಬೋ ಹಾಕ್ಕೊಂಡ್ರೆ ಒಳ್ಳೆಯದು. ಇದ್ರ ಮೇಲೆ ಬೇಕಿತ್ತು ಅಂತಂದರೆ ಒಂದು ಟೂ ಒಂದು ಟೂ ಮಿನಿಟ್ಸ್ ಅಷ್ಟೇ, ಒಂದು ಒಂದು ಸೆಕೆಂಡ್ ನೀವು ಅಷ್ಟೇ ಜಸ್ಟ್ ಒಂದು ರೌಂಡ್ ನೀನು ನೀವು ಮಸಾಜ್ ಕೊಟ್ಕೊಂಡ್ರು ಓಕೆ. ಇಲ್ಲ ಬೇಡ ನಮಗೆ ಪ್ಯಾಕ್ ಅಷ್ಟೇ ಇದೆ ಇರಲಿ ಓಕೆ ಅಂತಂದರೆ ನೀವು ಅಷ್ಟೇ ಮಾಡ್ಕೋಬೋದು. ಜಸ್ಟ್ ನಾನಿಲ್ಲಿ ಪ್ಯಾಕ್ ಅಷ್ಟೇ ಮಾಡ್ಕೋತಿದ್ದೀನಿ, ನಾನು ಮಸಾಜ್ ಕೊಟ್ಕೊತ ಇಲ್ಲ. ಈ ರೀತಿ ಮಾಡೋದ್ರಿಂದ ನಿಮ್ಮ ಸ್ಕಿನ್ನು ಚೆನ್ನಾಗಿ ಮನೆಯಲ್ಲೇ ಕೇರಿಂಗ್ ಮಾಡೋಕ್ಕೆ ಕೇರ್ ತೊಗೊಳೋಂಗಾಗುತ್ತೆ. ಇದನ್ನ ಫಿಫ್ಟೀನ್ ಡೇಸ್ ಕೂಡ ಒಂದು ಸಲ ಆದರೂ, ಟ್ವೆಂಟಿ ಡೇಸ್ ಒಂದು ಒಂದು ಸಲ ಆದರೂ ಒಂದು ಸಲ ಆದರೂ ಮಾಡ್ಕೋಬೋದು ನೀವು ಈ ಕ್ಲೀನಪ್ನ. ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ನ ಕೇರಿಂಗ್ ಆಗಿರುತ್ತೆ. ಯಾವುದೇ ಡೆಡ್ ಸ್ಕಿನ್ ಆಯಿತು, ಯಾವುದೇ ಇದಾಯಿತು, ಯಾವುದೇ ಇರೋಂಗಿಲ್ಲ, ಚೆನ್ನಾಗಿರುತ್ತೆ. ಈ ಫೇ ಇದನ್ನು ಪ್ಯಾಕ್ನ ನಾವು ಹತ್ತು ನಿಮಿಷ ಅಷ್ಟೇ ಬಿಡ್ತಿದ್ದೀನಿ ನಾನು ಇವರು ಫೇಸ್ ಮೇಲೆ. ಹತ್ತು ನಿಮಿಷ ಬಿಟ್ಟಾದಮೇಲೆ ವಾಶ್ ಮಾಡುವ ವಾಶ್ ಮಾಡ್ತೀನಿ ನಾನು ಈ ಫೇಸ್ನ. ನೋಡಿ ಈಗ ಯಾವ ಥರ ಕಾಣ್ತಾಯಿದೆ ಅಂತ. ವಾಶ್ ಆದಮೇಲೆ ನೋಡಿ ಯಾವ ಥರ ಕಾಣ್ತಿದೆ ಅಂತ ಈ ಫೇಸು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾತ್ರ ಮರಿಬೇಡಿ, ಕಮೆಂಟ್ ಮಾಡಿ. ಈ ಯೂಸ್ ನೀವು ಈ ವಿಡಿಯೋ ನಿಮಗೆ ಈ ಟಿಪ್ಸ್ ಯೂಸ್ ಆಗಿತ್ತು ಅಂದರೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. Okay, bye. Thank you for watching.